ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದರೆ, ಅಂತರರಾಷ್ಟ್ರೀಯ ಕಾನೂನಿನ ಹುಟ್ಟು ಮತ್ತು ಬೆಳವಣಿಗೆ ಹೇಗಾಯಿತು ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತು ಪ್ರಶ್ನೆ ಏನಿರ್ತದೆ ಅಂತ ನೋಡೋಣ. ಎರಡು ರೀತಿಯ ಪ್ರಶ್ನೆ ಇರ್ತದೆ. ಪ್ರಶ್ನೆ ಒಂದು, ಅಂತಾರಾಷ್ಟ್ರೀಯ ಕಾನೂನನ್ನು ವ್ಯಾಖ್ಯಾನಿಸಿರಿ ಮತ್ತು ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆಯನ್ನು ಗುರುತಿಸಿರಿ. ಪ್ರಶ್ನೆ ಎರಡು, ಅಂತಾರಾಷ್ಟ್ರೀಯ ಕಾನೂನಿನ ಹುಟ್ಟು ಮತ್ತು ಬೆಳವಣಿಗೆಯನ್ನು ಗುರುತಿಸಿ. ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಪ್ರಮುಖ ಅಂಶಗಳು ಏನಿವೆ ಅಂತ ನೋಡ್ತಾ ಹೋದರೆ, ಎ ಪರಿಚಯ, ಬಿ ಸಾಂಪ್ರದಾಯಿಕ ವ್ಯಾಖ್ಯಾನಕಾರರ ವ್ಯಾಖ್ಯಾನಗಳು. ಈ ಸಾಂಪ್ರದಾಯಿಕ ವ್ಯಾಖ್ಯಾನಕಾರರು ಯಾರು ಅಂತ ನೋಡೋದಾದ್ರೆ Jeremy Bentham, L F L Oppenheim, Oppenheim ಅವರ ವ್ಯಾಖ್ಯಾನದ ಟೀಕೆ ಮತ್ತು ಟಾರ್ಸ್ಟನ್ ಗಿಲ್ ವ್ಯಾಖ್ಯಾನ ಮತ್ತು ಅಂತಾರಾಷ್ಟ್ರೀಯ ಕಾನೂನಿನ ಸಾಂಪ್ರದಾಯಿಕ ವ್ಯಾಖ್ಯಾನದ ಅವಲೋಕನ. ಸಿ ಅಂತಾರಾಷ್ಟ್ರೀಯ ಕಾನೂನಿನ ಆಧುನಿಕ ವ್ಯಾಖ್ಯಾನ. ಈ ಆಧುನಿಕ ವ್ಯಾಖ್ಯಾನಕಾರರು ಯಾರು ಅಂತ ನೋಡೋದಾದರೆ ಸ್ಟಾರ್ಕ್ ಅವರು. ಡಿ ಅಂತಾರಾಷ್ಟ್ರೀಯ ಕಾನೂನಿನ ಉಗಮ ಮತ್ತು ವಿಕಾಸ ಅಥವಾ ಬೆಳವಣಿಗೆ. ಈ ವಿಕಾಸ ಅಥವಾ ಬೆಳವಣಿಗೆಯನ್ನು ನೋಡೋದಾದರೆ ಮೊದಲನೇದು ಇತಿಹಾಸದ ಅವಧಿಗಳು, ಎರಡನೇದು ಮಧ್ಯಯುಗದಲ್ಲಿ ಅಂತಾರಾಷ್ಟ್ರೀಯ ಕಾನೂನು, ಮೂರನೆಯದು ಆಧುನಿಕ ಯುಗದಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ. ಅಂತಿಮವಾಗಿ ಉಪಸಂಹಾರ ಏನು ಅಂತ ನೋಡೋಣ. ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆಯ ಪರಿಚಯ ಏನು ಅಂತ ನೋಡೋದಾದರೆ, ಇತ್ತೀಚಿನ ವೈಜ್ಞಾನಿಕ ಸಂಶೋಧನೆಗಳಿಂದ ವಿಶ್ವದ ರಾಷ್ಟ್ರಗಳಲ್ಲಿ ಒಂದಕ್ಕೊಂದು ರಾಷ್ಟ್ರಗಳು ಒಂದಕ್ಕೊಂದು ಅತಿ ನಿಕಟವಾಗುತ್ತಾ ಬಂದಿವೆ. ಯಾಕೆಂದರೆ ವಿಶ್ವದ ಯಾವುದೇ ರಾಷ್ಟ್ರವು ಸಂಪೂರ್ಣವಾಗಿ ಸ್ವಾವಲಂಬಿಯಾಗಲು ಸಾಧ್ಯವಿಲ್ಲ. ಹೀಗಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳು ಅತಿ ಅವಶ್ಯ ಮತ್ತು ಅನಿವಾರ್ಯವಾಗುತ್ತಾ ಬಂದಿದೆ. ಒಂದು ಸಾರ್ವಭೌಮ ರಾಷ್ಟ್ರದೊಂದಿಗೆ ವ್ಯವಹರಿಸುವಾಗ ಕೆಲವೊಂದು ನಿಯಮ ನಿಬಂಧನೆಗಳನ್ನು ಅನುಸರಿಸಬೇಕಾಗುತ್ತದೆ. ಈ ರೀತಿಯಾದ ನಿಯಮ ನಿಬಂಧನೆಗಳು ಅಂತಾರಾಷ್ಟ್ರೀಯ ಕಾನೂನುಗಳಾಗುತ್ತವೆ. ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಅದರ ಪರಿಚಯ ನೋಡಿದ್ದಾಯಿತು. ಇವಾಗ ಅಂತಾರಾಷ್ಟ್ರೀಯ ಕಾನೂನು ಕುರಿತಾದ ವ್ಯಾಖ್ಯಾನಕಾರರ ವ್ಯಾಖ್ಯಾನಗಳು ಏನೇನು ಅಂತ ನೋಡೋಣ. ಈ ವ್ಯಾಖ್ಯಾನಗಳನ್ನು ಎರಡು ರೀತಿಯಲ್ಲಿ ವಿಂಗಡಿಸಬಹುದಾಗಿದೆ. ಮೊದಲನೇದು ಸಾಂಪ್ರದಾಯಿಕ ವ್ಯಾಖ್ಯಾನ, ಎರಡನೇದು ಆಧುನಿಕ ವ್ಯಾಖ್ಯಾನ. ಈ ಸಾಂಪ್ರದಾಯಿಕ ವ್ಯಾಖ್ಯಾನದಲ್ಲಿ ವ್ಯಾಖ್ಯಾನಕಾರರು ಯಾರ್ಯಾರಪ್ಪ ಅಂದರೆ Jeremy Bentham, L F L Oppenheim, Thorsten Gill. ಈ ಆಧುನಿಕ ವ್ಯಾಖ್ಯಾನದಲ್ಲಿ ವ್ಯಾಖ್ಯಾನಕಾರರು ಯಾರಪ್ಪ ಅಂದರೆ ಸ್ಟಾರ್ಕ್. ಸಾಂಪ್ರದಾಯಿಕ ವ್ಯಾಖ್ಯಾನದ ವ್ಯಾಖ್ಯಾನಕಾರರಲ್ಲಿ ಮೊದಲಿಗೆ ಜೆರೆಮಿ ಬೆಂಥಮ್ ಏನು ಹೇಳ್ತಾರೆ ನೋಡೋಣ. ಜೆರೆಮಿ ಬೆಂಥಮ್ರ ಪ್ರಕಾರ ಅಂತಾರಾಷ್ಟ್ರೀಯ ಕಾನೂನು ಎಂಬ ಪದವನ್ನು ರಾಷ್ಟ್ರಗಳ ಕಾನೂನು ಎಂದು ಕರೆಯುತ್ತಾರೆ. ಇದನ್ನು ಜೆರೆಮಿ ಬೆಂಥಮ್ರು ಹದಿನೇಳುನೂರ ಎಂಬತ್ತರಲ್ಲಿ ಮೊದಲು ರಚಿಸಿದರು.
ಇವರ ಪ್ರತಿಪಾದನೆಯಂತೆ ಪ್ರತಿ ದೇಶವನ್ನು ಅಂತರರಾಷ್ಟ್ರೀಯ ಕಾನೂನಿನಲ್ಲಿ ರಾಜ್ಯ ಎಂದು ಉಲ್ಲೇಖಿಸಲಾಗುತ್ತದೆ. ಎಲ್ ಎಫ್ ಎಲ್ ಓಪೆನ್ಹೈಮರ್ ರ ಸಾಂಪ್ರದಾಯಿಕ ವ್ಯಾಖ್ಯಾನ ಏನು ಅಂತ ನೋಡೋಣ. ಲಸ್ಸಾ ಫ್ರಾನ್ಸಿಸ್ ಲಾರೆನ್ಸ್ ಓಪೆನ್ಹೈಮ್ ಇವರೊಬ್ಬ ಜರ್ಮನ್ ನ್ಯಾಯಶಾಸ್ತ್ರಜ್ಞರಾಗಿದ್ದು, ಇವರು ಅಂತರರಾಷ್ಟ್ರೀಯ ಕಾನೂನಿನ ಆಧುನಿಕ ಶಿಸ್ತಿನ ಪಿತಾಮಹ ಎಂದು ಅನೇಕರು ಪರಿಗಣಿಸುತ್ತಾರೆ. ಇವರ ಪ್ರಕಾರ ರಾಷ್ಟ್ರಗಳ ಕಾನೂನು ಅಥವಾ ಅಂತರರಾಷ್ಟ್ರೀಯ ಕಾನೂನು ಎಂಬುದು ರೂಢಿ ಮತ್ತು ಸಾಂಪ್ರದಾಯಿಕ ನಿಯಮಗಳ ಸಮೂಹಕ್ಕೆ ಹೆಸರಾಗಿದೆ. ಇದನ್ನು ನಾಗರಿಕ ರಾಜ್ಯಗಳು ಪರಸ್ಪರ ಸಂಬಂಧದಲ್ಲಿ ಕಾನೂನುಬದ್ಧವಾಗಿ ಬಂಧಿಸುತ್ತವೆ ಎಂದು ಪರಿಗಣಿಸಲಾಗುತ್ತದೆ. ಈ ವ್ಯಾಖ್ಯಾನವು ಅಂತರರಾಷ್ಟ್ರೀಯ ಕಾನೂನನ್ನು ರೂಢಿ ಮತ್ತು ಸಾಂಪ್ರದಾಯಿಕ ನಿಯಮಗಳ ಸಮೂಹ ಎಂದು ಉಲ್ಲೇಖಿಸುತ್ತದೆ. ಈ ಓಪನ್ಹ್ಯಾಮ್ ವ್ಯಾಖ್ಯಾನದಲ್ಲಿ ಮೂರು ಅಂಶಗಳನ್ನು ಚರ್ಚಿಸಲಾಗಿದ್ದು, ಮೊದಲನೆಯದಾಗಿ ರಾಜ್ಯಗಳ ನಡುವಿನ ಸಂಬಂಧಗಳನ್ನು ನಿಯಂತ್ರಿಸಲು ಬಳಸಲಾಗುವ ನಿಯಮಗಳ ಒಂದು ಸಮೂಹವಿದೆ. ಎರಡನೆಯದಾಗಿ, ರಾಜ್ಯವು ಈ ನಿಯಮಗಳನ್ನು ಇತರ ರಾಜ್ಯದೊಂದಿಗಿನ ಸಂಬಂಧದಲ್ಲಿ ಅವುಗಳ ಮೇಲೆ ಬಂಧಿಸುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಮತ್ತು ಕೊನೆಯದಾಗಿ, ಈ ನಿಯಮಗಳನ್ನು ಸಂಪ್ರದಾಯಗಳು ಮತ್ತು ಒಪ್ಪಂದಗಳಿಂದ ಪಡೆಯಲಾಗಿದೆ. ಓಪನ್ಹ್ಯಾಮ್ ವ್ಯಾಖ್ಯಾನಕ್ಕೆ ಟೀಕೆ ಏನು ಅಂತ ನೋಡೋಣ. ಓಪನ್ಹ್ಯಾಮರು ಯಾವುದೇ ಸಮಂಜಸವಾದ ಕಾರಣವನ್ನು ನೀಡದೆ ಅಂತರರಾಷ್ಟ್ರೀಯ ಕಾನೂನನ್ನು ನಾಗರಿಕ ರಾಜ್ಯಗಳಿಗೆ ಮಾತ್ರ ಉಲ್ಲೇಖಿಸುವ ಮೂಲಕ ಈ ವ್ಯಾಖ್ಯಾನವು ರಾಜ್ಯಗಳ ನಡುವೆ ಅಸಹಜ ವ್ಯತ್ಯಾಸವನ್ನು ಸೃಷ್ಟಿಸುತ್ತದೆ ಮತ್ತು ಈ ವ್ಯಾಖ್ಯಾನವು ಕೇವಲ ಸಂಪ್ರದಾಯಗಳು ಮತ್ತು ಒಪ್ಪಂದಗಳನ್ನು ಅಂತರರಾಷ್ಟ್ರೀಯ ಕಾನೂನಿನ ಮೂಲಗಳಾಗಿ ಉಲ್ಲೇಖಿಸುತ್ತದೆ. ಆದರೆ ಸಂಪ್ರದಾಯಗಳು ಮತ್ತು ಒಪ್ಪಂದಗಳ ಜೊತೆಗೆ ಕಾನೂನಿನ ಸಾಮಾನ್ಯ ತತ್ವಗಳನ್ನು ಸಹ ಅಂತರರಾಷ್ಟ್ರೀಯ ಕಾನೂನಿನ ಪ್ರಾಥಮಿಕ ಮೂಲಗಳಾಗಿ ಪರಿಗಣಿಸಲಾಗುತ್ತದೆ ಎಂದು ಐಸಿಜೆ ಶಾಸನದ ಮೂವತ್ತೆಂಟನೇ ವಿಧಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಅಂತರರಾಷ್ಟ್ರೀಯ ಕಾನೂನು ಕುರಿತಂತೆ ಸಾಂಪ್ರದಾಯಿಕ ವ್ಯಾಖ್ಯಾನಕಾರರಲ್ಲಿ ಟಾರ್ಸ್ಟನ್ ಗಿಲ್ ಕೂಡ ಒಬ್ಬರು. ಅಂತರರಾಷ್ಟ್ರೀಯ ಕಾನೂನಿನ ಹೊಸ ವ್ಯಾಖ್ಯಾನವನ್ನು ಟಾರ್ಸ್ಟನ್ ಗಿಲ್ ರೂಪಿಸಿದರು. ಇವರ ಪ್ರಕಾರ ಇಂಟರ್ನ್ಯಾಷನಲ್ ಲಾ ಅಥವಾ ಅಂತರರಾಷ್ಟ್ರೀಯ ಕಾನೂನು ಎಂಬ ಪದವು ಕಾನೂನು ನಿಯಮಗಳ ಸಮೂಹವನ್ನು ಅರ್ಥೈಸುತ್ತದೆ. ಇದು ಅಂತರರಾಷ್ಟ್ರೀಯ ಸಮುದಾಯ ಅಥವಾ ರಾಜ್ಯಗಳ ಸಮಾಜಗಳಲ್ಲಿ ಅನ್ವಯಿಸುತ್ತದೆ. ಟಾರ್ಸ್ಟನ್ ಗಿಲ್ನ ಈ ವ್ಯಾಖ್ಯಾನವು ಅಂತರರಾಷ್ಟ್ರೀಯ ಸಮುದಾಯ ಮತ್ತು ರಾಜ್ಯಗಳ ಸಮೂಹ ಎಂಬ ಎರಡು ಪದಗಳನ್ನು ಒಳಗೊಂಡಿದೆ. ಆದರೆ ಅಂತರರಾಷ್ಟ್ರೀಯ ಸಮುದಾಯ ಎಂಬ ಪದವು ನೈಸರ್ಗಿಕವಾಗಿ ವಿಶಾಲವಾಗಿದೆ, ಏಕೆಂದರೆ ಇದು ವಿಶ್ವಸಂಸ್ಥೆಯನ್ನು ಮತ್ತು ಇತರ ರಾಜ್ಯಗಳನ್ನು ಒಳಗೊಂಡಿದೆ. ಆದರೆ ಟಾರ್ಸ್ಟನ್ ಗಿಲ್ ವ್ಯಾಖ್ಯಾನದಂತೆ ರಾಜ್ಯಗಳ ಸಮೂಹ ಎಂಬುದು ನೈಸರ್ಗಿಕವಾಗಿ ಕಿರಿದಾದ ಪದವಾಗಿದೆ.
ಇವಾಗ ಅಂತರರಾಷ್ಟ್ರೀಯ ಕಾನೂನಿನ ಸಾಂಪ್ರದಾಯಿಕ ವ್ಯಾಖ್ಯಾನದ ಅವಲೋಕನ ಏನು ಅಂತ ನೋಡೋಣ. ಈ ಸಾಂಪ್ರದಾಯಿಕ ವ್ಯಾಖ್ಯಾನಕಾರರಾದ ಓಪನ್ಹ್ಯಾಮ್ ಮತ್ತು ಇತರ ವಿದ್ವಾಂಸರ ವ್ಯಾಖ್ಯಾನಗಳು ಅಂತರರಾಷ್ಟ್ರೀಯ ಕಾನೂನಿನ ವಿಷಯಗಳಾಗಿ ರಾಜ್ಯಗಳನ್ನು ಮಾತ್ರ ಉಲ್ಲೇಖಿಸುತ್ತಿವೆ. ಆದರೆ ಅಂತರರಾಷ್ಟ್ರೀಯ ಕಾನೂನಿನ ಇತರ ವಿಷಯಗಳಾದ ಸಂಘ ಸಂಸ್ಥೆಗಳನ್ನ, ವ್ಯಕ್ತಿಗಳನ್ನ ಅಂತರರಾಷ್ಟ್ರೀಯ ಕಾನೂನಿನ ಸಾಂಪ್ರದಾಯಿಕ ವ್ಯಾಖ್ಯಾನದಲ್ಲಿ ಎಲ್ಲಿಯೂ ಉಲ್ಲೇಖಿಸಲಾಗಿಲ್ಲ. ಇದಲ್ಲದೆ ಸಾಂಪ್ರದಾಯಿಕ ವ್ಯಾಖ್ಯಾನದ ಪ್ರಕಾರ ಅಂತರರಾಷ್ಟ್ರೀಯ ಕಾನೂನಿನ ಮೂಲಗಳು ಮೂಲತಃ ಪದ್ಧತಿಗಳು ಮತ್ತು ಒಪ್ಪಂದಗಳಾಗಿವೆ. ಆದರೆ ಕಾನೂನಿನ ಸಾಮಾನ್ಯ ತತ್ವಗಳನ್ನು ಅಂತರರಾಷ್ಟ್ರೀಯ ಕಾನೂನಿನ ಮೂಲಗಳಾಗಿ ಎಲ್ಲಿಯೂ ಉಲ್ಲೇಖಿಸಲಾಗಿಲ್ಲ. ಅಂತರರಾಷ್ಟ್ರೀಯ ಕಾನೂನು ಕುರಿತಂತೆ ಸಾಂಪ್ರದಾಯಿಕ ವ್ಯಾಖ್ಯಾನಕಾರರ ವ್ಯಾಖ್ಯಾನಗಳು ಏನೇನು ಅಂತ ನೋಡಿದ್ದಾಯ್ತು. ಇವಾಗ ಆಧುನಿಕ ವ್ಯಾಖ್ಯಾನ ಏನು ಅಂತ ನೋಡೋಣ. ಆಧುನಿಕ ವ್ಯಾಖ್ಯಾನಕಾರರಾದ ಸ್ಟಾರ್ಕ್ ಎಂಬ ನ್ಯಾಯದರ್ಶಿಯ ಪ್ರಕಾರ ಅಂತರರಾಷ್ಟ್ರೀಯ ಕಾನೂನನ್ನು ಅದರ ಹೆಚ್ಚಿನ ಭಾಗದ ತತ್ವಗಳು ಮತ್ತು ನಡವಳಿಕೆಯ ನಿಯಮಗಳಿಗೆ ಸಂಯೋಜಿಸಲಾಗಿದೆ ಎಂದು ವ್ಯಾಖ್ಯಾನಿಸಿದ್ದಾರೆ. ಯಾಕೆಂದರೆ ಅದು ರಾಜ್ಯಗಳು ತಮ್ಮನ್ನು ತಾವು ಅನುಸರಿಸಲು ಬದ್ಧವಾಗಿವೆ ಎಂದು ಭಾವಿಸುತ್ತದೆ. ಅಂತಾರಾಷ್ಟ್ರೀಯ ಕಾನೂನಿನ ಉಗಮ ಹೇಗಾಯಿತು ಮತ್ತು ಅದರ ಬೆಳವಣಿಗೆ ಯಾವ ವಿಧಾನದಲ್ಲಾಯಿತು ಅಂತ ನೋಡ್ತಾ ಹೋಗೋಣ. ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ ತೀರಾ ಇತ್ತೀಚಿನದು, ಆದರೆ ಅದರ ಉಗಮ ಮಾತ್ರ ಅತಿ ಪುರಾತನವಾದದ್ದು. ಓಪನ್ಹ್ಯಾಮ್ ಎಂಬ ತಜ್ಞರು ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ ಇತಿಹಾಸವನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಅದರಲ್ಲಿ ಮೊದಲನೆಯ ಭಾಗ. ಈ ಭಾಗದಲ್ಲಿ ಆದಿಕಾಲದಿಂದ ಪ್ರಾರಂಭವಾಗಿ ರೋಮನ್ ಸಾಮ್ರಾಜ್ಯದ ಉದಯದವರೆಗೂ ಈ ಕಾಲವನ್ನು ನಿರ್ಮಿಸಿದ್ದಾರೆ. ಈ ಸಮಯದಲ್ಲಿ ಒಂದೇ ಜನಾಂಗದ ರಾಷ್ಟ್ರಗಳು ತಮ್ಮ ತಮ್ಮಲ್ಲಿ ಅಂತಾರಾಷ್ಟ್ರೀಯ ಸಂಬಂಧವನ್ನು ಕಲ್ಪಿಸಿಕೊಂಡು ಒಂದು ರಾಷ್ಟ್ರವು ಬೇರೊಂದು ರಾಷ್ಟ್ರದ ಕೆಲವೊಂದು ವಿಷಯಗಳಲ್ಲಿ ತನ್ನ ಕರ್ತವ್ಯವೆಂದೇ ತಿಳಿದು ಸಹಾಯ ಸಹಕಾರ ಸಲ್ಲಿಸುವುದು ಪರಿಪಾಠವಿತ್ತು. ಈ ಅವಧಿಯಲ್ಲಿ ರೋಡಿಯಸ್ ಸಮುದ್ರ ಸಂಹಿತೆ ಇತ್ತು. ಇದು ಗ್ರೀಕ್ ವಾಣಿಜ್ಯವನ್ನು ನಿಯಂತ್ರಿಸುತ್ತಿತ್ತು ಮತ್ತು ಮಧ್ಯಯುಗದ ಮಹಾನ್ ಕಡಲ ಸಂಹಿತೆಗೆ ಆಧಾರವಾಗಿತ್ತು. ಈ ಯುಗದಲ್ಲಿ ಕನ್ಸಲಾಟೊ ಡೆಲ್ ಮೇರ್ ಸಂಹಿತೆಯನ್ನು ರಚಿಸಲಾಗಿತ್ತು. ಇದು ಪ್ರಾಚೀನ ಕಾನೂನನ್ನು ಆಧರಿಸಿದ್ದು ಮತ್ತು ಆಧುನಿಕ ಕಾನೂನಿನ ಮೇಲೆ ಪ್ರಭಾವ ಬೀರಿತ್ತು. ಆ ಅವಧಿಯಲ್ಲಿ ಕಡಲ್ಗಳ್ಳತನ ಮತ್ತು ದರೋಡೆಯನ್ನು ಅವಮಾನಕರ ವೃತ್ತಿಗಳೆಂದು ಪರಿಗಣಿಸಲಾಗುತ್ತಿತ್ತು. ಇನ್ನ ಎರಡನೆಯ ಭಾಗ ಅಥವಾ ಮಧ್ಯಭಾಗ. ಮಧ್ಯಭಾಗದ ಅವಧಿಯಲ್ಲಿ ರೋಮನ್ ಸಾಮ್ರಾಜ್ಯದ ಉದಯದ ಕಾಲದಿಂದ ಹಿಡಿದು ಐರೋಪ್ಯ ರಾಷ್ಟ್ರಗಳ ಪುನರುಜ್ಜೀವನ ಮತ್ತು ಸುಧಾರಣೆಯವರೆಗೆ ಈ ಕಾಲಮಾನವನ್ನು ಓಪನ್ ಹ್ಯಾಮರು ಗುರುತಿಸಿದ್ದಾರೆ.
ಈ ಕಾಲದಲ್ಲಿ ರೋಮನ್ ಸಾಮ್ರಾಜ್ಯವು ಯುರೋಪ್, ಏಷ್ಯಾ ಮತ್ತು ಆಫ್ರಿಕಾದ್ಯಂತ ವಿಸ್ತರಿಸಿತ್ತು. ಈ ಅವಧಿಯಲ್ಲಿನ ವಿವಾದಗಳನ್ನು, ಅಧೀನ ಆಡಳಿತಗಾರರ ನಡುವಿನ ವಿವಾದಗಳನ್ನು ಚಕ್ರವರ್ತಿ ಸೀಸರ್ ಇತ್ಯರ್ಥಗೊಳಿಸುತ್ತಿದ್ದರು. ಈ ಕಾಲದಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಉನ್ನತಾಧಿಕಾರಿಯ ಆಜ್ಞೆಗಳನ್ನು ಆಧರಿಸಿದ್ದು. ರೋಮನ್ ಮತ್ತು ಆ ವಿದೇಶಿ ರಾಜ್ಯದ ನಡುವೆ ಸ್ನೇಹ ಸಂಬಂಧವು ಇದ್ದಾಗ ರೋಮನ್ ಕಾನೂನು ವಿದೇಶಿ ರಾಜ್ಯದ ಸರಕುಗಳು ಮತ್ತು ವ್ಯಕ್ತಿಗಳಿಗೆ ರಕ್ಷಣೆಯನ್ನು ಖಾತರಿಪಡಿಸುತ್ತಿತ್ತು. ಆದರೆ ಯಾವುದೇ ಸ್ನೇಹದ ಒಪ್ಪಂದವಿಲ್ಲದಿದ್ದರೆ ಸರಕುಗಳನ್ನು ವಶಪಡಿಸಿಕೊಳ್ಳಬಹುದು ಮತ್ತು ವ್ಯಕ್ತಿಗಳನ್ನು ಗುಲಾಮರನ್ನಾಗಿ ಮಾಡಬಹುದಾಗಿತ್ತು. ನಂತರ ಐದನೆಯ ಮತ್ತು ಆರನೇ ಶತಮಾನಗಳಲ್ಲಿ ಚಕ್ರವರ್ತಿ ಮತ್ತು ಪೋಪ್ ತಾತ್ಕಾಲಿಕ ಮತ್ತು ಆಧ್ಯಾತ್ಮಿಕ ಮುಖ್ಯಸ್ಥರನ್ನಾಗಿ ಸಾರ್ವತ್ರಿಕವಾಗಿ ಅಧಿಕಾರವನ್ನು ಪ್ರತಿಪಾದಿಸಿದರು. ಈ ಅವಧಿಯಲ್ಲಿ ಅನೇಕ ಸ್ವತಂತ್ರ ರಾಜ್ಯಗಳು ಅಸ್ತಿತ್ವಕ್ಕೆ ಬಂದವು. ಆದರೆ ಈ ಕಾಲದಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ ಕುಂಠಿತವಾಗಿರುವುದು ಕಂಡುಬರುತ್ತದೆ. ಮೂರನೇ ಭಾಗದಲ್ಲಿ ಅಂದರೆ ಐರೋಪ್ಯ ರಾಷ್ಟ್ರಗಳ ಪುನರುಜ್ಜೀವನ ಮತ್ತು ಸುಧಾರಣೆಯ ಕಾಲದಿಂದ ಈವರೆಗಿನ ಕಾಲಮಾನವನ್ನು ಅಂತಿಮ ವಿಭಾಗವಾಗಿ ವಿಂಗಡಿಸಲಾಗಿದ್ದು, ಓಪನ್ ಹ್ಯಾಮರ ಪ್ರಕಾರ ಈ ಕಾಲಾವಧಿಯಲ್ಲಿ ಖಚಿತವಾದ ಅಂತಾರಾಷ್ಟ್ರೀಯ ಕಾನೂನು ಬೆಳೆದು ವಿಶ್ವರಂಗದ ವಿವಿಧ ರಾಷ್ಟ್ರಗಳು ತಮ್ಮ ತಮ್ಮಲ್ಲಿ ಸುಗಮ ಸಂಬಂಧವನ್ನು ಕಲ್ಪಿಸಿಕೊಂಡು ನಾಗರಿಕ ಜೀವನಕ್ಕೆ ನಾಂದಿಯಾಯಿತು. ಈ ಕಾಲದಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ, ಸಂವಹನ ಸಾಧನಗಳು ಮತ್ತು ಯುರೋಪ್ಗಿಂತ ಪೋಪ್ನ ಶ್ರೇಷ್ಠತೆ, ಗ್ರೋಟಿಯನ್ನಂತಹ ಶ್ರೇಷ್ಠ ನ್ಯಾಯಶಾಸ್ತ್ರಜ್ಞರು ಮತ್ತು ಚಿಂತಕರ ಬರಹಗಳು ಮತ್ತು ಲೀಗ್ ಆಫ್ ನೇಷನ್ಸ್ ಮತ್ತು ಯು ಎನ್ ಒನಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಸ್ಥಾಪನೆಯಿಂದಾಗಿ ಈ ಅವಧಿಯಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಬಹಳ ಎತ್ತರಕ್ಕೆ ಅಭಿವೃದ್ಧಿಗೊಂಡಿತು. ಪ್ರಾಚೀನ ಯುಗದಲ್ಲಿ ಮೂರು ಭಾಗದಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ ಹೇಗಾಯಿತು ಅಂತ ನೋಡಿದ್ದಾಯಿತು. ಇವಾಗ ಮಧ್ಯಯುಗದಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ ಹೇಗಾಗುತ್ತೆ ಅಂತ ನೋಡೋಣ. ಮಧ್ಯಯುಗದಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಹದಿನೈದನೇ ಹಾಗೂ ಹದಿನಾರನೇ ಶತಮಾನ. ಈ ಶತಮಾನಗಳು ಹೊಸ ಪ್ರದೇಶಗಳ ಅನ್ವೇಷಣೆ ಮತ್ತು ದೂರದ ಪೂರ್ವಕ್ಕೆ ಸಮುದ್ರ ಮಾರ್ಗಗಳ ಆವಿಷ್ಕಾರಕ್ಕೆ ಸಾಕ್ಷಿಯಾಯಿತು. ಇದು ಹೊಸದಾಗಿ ಪತ್ತೆಯಾದ ಈ ವಿಶಾಲ ಪ್ರದೇಶವನ್ನು ವಸಾಹತುವನ್ನಾಗಿ ಮಾಡಲು ಮತ್ತು ಅವರ ವಾಣಿಜ್ಯ ಚಟುವಟಿಕೆಗಳನ್ನು ವಿಸ್ತರಿಸಲು ಯುರೋಪ್ ರಾಷ್ಟ್ರಗಳ ನಡುವೆ ಹೊಸ ಪೈಪೋಟಿಯನ್ನು ಸೃಷ್ಟಿಸಿತು. ಈ ಶತಮಾನಗಳಲ್ಲಿ ಧಾರ್ಮಿಕ ಏಕತೆ ಕೊನೆಗೊಂಡು ಸ್ವತಂತ್ರ ರಾಷ್ಟ್ರಗಳ ಅಂತಾರಾಷ್ಟ್ರೀಯ ಸಂಬಂಧಗಳು ವಿಶೇಷವಾಗಿ ಬೆಳೆಯಲಾರಂಭಿಸಿದವು.
ಇದರ ಪರಿಣಾಮವಾಗಿ ರಾಷ್ಟ್ರಗಳು ಕಡ್ಡಾಯವಾಗಿ ಅನುಸರಿಸಿದ ಪದ್ಧತಿಯ ಕಾನೂನುಗಳನ್ನು ಬೆಳಕಿಗೆ ತಂದು ಅಂತರರಾಷ್ಟ್ರೀಯ ಸಂಬಂಧಗಳನ್ನು ಸುಗಮಗೊಳಿಸುವಲ್ಲಿ ಸಹಕಾರಿಯಾದವು. ಈ ಕಾಲದಲ್ಲಿ ಪ್ರಸಿದ್ಧ ಪ್ರಮುಖ ತಜ್ಞರಾದ ವಿಕ್ಟೋರಿಯಾ, ಬ್ರೂನಸ್, ಆಯಿಲಾ, ಸೋರೋಜ್, ಜೆಂಟಲಿಸ್ ಮತ್ತು ಗ್ರೋಟಿಯನ್ ಇವರುಗಳು ಪದ್ಧತಿ ಕಾನೂನುಗಳನ್ನು ನೈಸರ್ಗಿಕ ನಿಯಮಗಳಿಗನುಸಾರವಾಗಿ ಒಂದು ನಿಶ್ಚಿತವಾದ ರೂಪ ಕೊಟ್ಟು ಅಂತರರಾಷ್ಟ್ರೀಯ ಕಾನೂನಿಗೆ ಅಂತಿಮ ರೂಪವನ್ನು ಕೊಟ್ಟರು. ಹದಿನೇಳನೇ ಹಾಗೂ ಹದಿನೆಂಟನೇ ಶತಮಾನದಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ ಹೇಗಿತ್ತು ಅಂತ ನೋಡೋಣ. ಈ ಶತಮಾನದಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆಗೆ ಗ್ರೋಟಿಯನ್ನ ಕೊಡುಗೆ. ಹ್ಯೂಗೋ ಗ್ರೋಟಿಯನ್ ಎಂಬ ಡಚ್ ತಜ್ಞರು ಅಂತಾರಾಷ್ಟ್ರೀಯ ಕಾನೂನಿನ ಮೇಲೆ ಕ್ರಮಬದ್ಧವಾಗಿ ಬರೆದ ಮಹಾಗ್ರಂಥ ಡಿ ಜೂರಿ ಬೆಲ್ಲೆ ಆಕ್ ಪ್ಯಾಸಿಸ್ ಇದು ಹದಿನಾರುನೂರ ಇಪ್ಪತ್ತೈದರಲ್ಲಿ ಪ್ರಕಟವಾಗಿ ಅಂತಾರಾಷ್ಟ್ರೀಯ ಕಾನೂನಿನ ಜನಕ ಎಂಬ ಬಿರುದನ್ನು ತಂದುಕೊಟ್ಟಿತು. ಗ್ರೋಟಿಯನ್ನನು ಪ್ರತಿಪಾದಿಸಿದಂತೆ ನೈಸರ್ಗಿಕ ನಿಯಮವೇ ಮಾನವನ ಆಂತರಿಕ ಸಂಬಂಧಗಳನ್ನು ನಿಯಂತ್ರಿಸುತ್ತಿದ್ದು ಅದೇ ಪರಮೋಚ್ಚವೆಂದು ವಿವರಿಸಿದನು. ಈ ಗ್ರಂಥವು ಸುಮಾರು ಎರಡು ಶತಮಾನಗಳ ಕಾಲ ಅಂತಾರಾಷ್ಟ್ರೀಯ ಕಾನೂನಿನ ಆಧಾರ ಗ್ರಂಥವೆಂದು ಪರಿಗಣಿಸಲಾಗುತ್ತಿತ್ತು. ಇದಲ್ಲದೆ ಗ್ರೋಟಿಯನ್ನು ಪ್ರತಿಪಾದಿಸಿದ ಕೆಲವೊಂದು ನಿಯಮಗಳು ಇಂದಿಗೂ ಮಾನ್ಯತೆಯನ್ನು ಪಡೆದುಕೊಂಡಿವೆ. ಹದಿನೇಳನೇ ಮತ್ತು ಹದಿನೆಂಟನೇ ಶತಮಾನದ ಗ್ರೋಟಿಯನ್ನ ನಂತರ ಪ್ರಭಾವಶಾಲಿಯಾದ ಬರಹಗಾರರಲ್ಲಿ ಜೆಸ್ಸೆ, ಪಾಫೆಂಡಾಫ್, ವುಲ್ಫ್ ಮತ್ತು ವೆಟ್ರೋಲ್ ಇವರ ಕೊಡುಗೆಗಳನ್ನು ಕಾಣಬಹುದಾಗಿದೆ. ಇದಲ್ಲದೆ ಈ ಶತಮಾನದ ಅವಧಿಯಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಸ್ವರೂಪವನ್ನು ವಿವರಿಸುವ ಮೂರು ಪರಂಪರಾಗತ ವಿಚಾರವಾದಿಗಳು ಬೆಳಕಿಗೆ ಬಂದವು. ಅಂತಹ ವಿಚಾರವಾದಿಗಳು ಯಾವುವೆಂದರೆ, ಮೊದಲನೇದು ನೈಸರ್ಗಿಕವಾದಿಗಳು, ಎರಡನೇದು ವಾಸ್ತವವಾದಿಗಳು, ಮೂರನೇದು ಗ್ರೋಟಿಯನ್ನರು. ಮಧ್ಯಯುಗದಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಹೇಗೆ ಬೆಳವಣಿಗೆ ಹೊಂದಿತು ಅಂತ ತಿಳ್ಕೊಂಡಿದ್ದಾಯ್ತು. ಇವಾಗ ಆಧುನಿಕ ಯುಗದಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ ಏನು ಅಂತ ನೋಡೋಣ. ಹತ್ತೊಂಬತ್ತನೇ ಶತಮಾನದಲ್ಲಿ ಅಂತಾರಾಷ್ಟ್ರೀಯ ಕಾನೂನು. ಹತ್ತೊಂಬತ್ತನೇ ಶತಮಾನದ ಅಂತಾರಾಷ್ಟ್ರೀಯ ಕಾನೂನು ಹಲವಾರು ಅಂಶಗಳಿಂದ ಮತ್ತಷ್ಟು ವಿಸ್ತರಿಸಿತು. ಈ ಶತಮಾನದಲ್ಲಿ ಯುರೋಪಿನ ಒಳಗೆ ಮತ್ತು ಹೊರಗೆ ಪ್ರಬಲ ಹೊಸ ರಾಜ್ಯಗಳ ಮತ್ತಷ್ಟು ಏರಿಕೆಯಾಯಿತು. ಸಾಗರೋತ್ತರ ಯುರೋಪಿಯನ್ ನಾಗರಿಕತೆಯ ವಿಸ್ತರಣೆಯಾಯಿತು. ವಿಶ್ವ ಸಾರಿಗೆಯ ಆಧುನೀಕರಣವಾಯಿತು. ಆಧುನಿಕ ಯುದ್ಧದ ಹೆಚ್ಚಿನ ವಿನಾಶಕಾರಿ ಮತ್ತು ಹೊಸ ಆವಿಷ್ಕಾರಗಳ ಪ್ರಭಾವವಾಯಿತು. ಈ ಎಲ್ಲ ಅಂಶಗಳು ಅಂತಾರಾಷ್ಟ್ರೀಯ ವ್ಯವಹಾರಗಳ ನಡವಳಿಕೆಯನ್ನು ಕ್ರಮಬದ್ಧವಾಗಿ ನಿಯಂತ್ರಿಸುವ ನಿಯಮಗಳ ವ್ಯವಸ್ಥೆಯನ್ನು ಪಡೆದುಕೊಳ್ಳಲು ರಾಜ್ಯಗಳ ಅಂತಾರಾಷ್ಟ್ರೀಯ ಸಮಾವೇಶಕ್ಕೆ ತುರ್ತು ಮಾಡಿತು ಹಾಗೂ ಯುದ್ಧ ಮತ್ತು ತಟಸ್ಥತೆಯ ಕಾನೂನಿನಲ್ಲಿಯೂ ಅಭಿವೃದ್ಧಿ ನಡೆಯಿತು.
ಈ ಹತ್ತೊಂಬತ್ತನೇ ಶತಮಾನವು ಹದಿನೆಂಟುನೂರ ಎಪ್ಪತ್ತೆರಡರ ಅಲಬಾಮಾ ಕ್ಲೈಮ್ ಪ್ರಶಸ್ತಿಯನ್ನು ಅನುಸರಿಸಿ ಅಂತಾರಾಷ್ಟ್ರೀಯ ಮಧ್ಯಸ್ಥಿಕೆ ನ್ಯಾಯಮಂಡಳಿಗಳ ತೀರ್ಪಿನಲ್ಲಿ ಮಹತ್ತರವಾದ ಹೆಚ್ಚಳಕ್ಕೆ ಸಾಕ್ಷಿಯಾಯಿತು. ಇನ್ನು ಇಪ್ಪತ್ತನೇ ಶತಮಾನದಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ ಹೇಗಾಯಿತು ಅಂತ ನೋಡೋಣ. ಈ ಶತಮಾನದ ಕಾಲಾವಧಿಯಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಸರಿಯಾದ ತಿಳುವಳಿಕೆ ಮತ್ತು ಪಾಲನೆಗಾಗಿ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯ ಅಗತ್ಯತೆಯನ್ನು ಮನಗಂಡು ಆ ಕಾಲದ ರಾಷ್ಟ್ರಗಳು ಬಹಳಷ್ಟು ಸಮ್ಮೇಳನಗಳು ಏರ್ಪಟ್ಟು ಅದರ ಪರಿಣಾಮವಾಗಿ ಹದಿನೆಂಟುನೂರ ತೊಂಬತ್ತೊಂಬತ್ತು ಮತ್ತು ಹತ್ತೊಂಬತ್ತು ನೂರ ಏಳರ ಹೇಗ್ ಸಮ್ಮೇಳನಗಳಿಂದ ಶಾಶ್ವತ ಮಧ್ಯಸ್ಥಿಕೆ ನ್ಯಾಯಾಲಯವನ್ನು ಸ್ಥಾಪಿಸಲಾಯಿತು. ಅದೇ ರೀತಿ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯದ ಶಾಶ್ವತ ನ್ಯಾಯಾಲಯವನ್ನು ಸ್ಥಾಪಿಸಲಾಯಿತು. ಇದನ್ನು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಈಗಿನ ಅಂತಾರಾಷ್ಟ್ರೀಯ ನ್ಯಾಯಾಲಯವು ಯಶಸ್ವಿಗೊಳಿಸಿತು. ಅದೇ ರೀತಿ ಹದಿನೆಂಟುನೂರ ಹದಿನೈದರ ವಿಯೆನ್ನಾಂ ಕಾಂಗ್ರೆಸ್ನ ಮೂಲಕ ಬಹಳಷ್ಟು ಸದಸ್ಯ ರಾಷ್ಟ್ರಗಳು ಮೊಟ್ಟ ಮೊದಲ ಬಾರಿಗೆ ಬೇಷರತ್ತಾಗಿ ಅಂತಾರಾಷ್ಟ್ರೀಯ ಕಾನೂನಿಗೆ ಬಾಧ್ಯರೆಂದು ಘೋಷಿಸಿದವು. ಅದರ ಫಲಶ್ರುತಿಯೇ ಪ್ಯಾರಿಸ್ ಘೋಷಣೆಯಾಯಿತು, ಜಿನಿವಾ ಸಮಾವೇಶವಾಯಿತು, ಸೆಂಟ್ ಪೀಟರ್ಬರ್ಗ್ನ ಘೋಷಣೆಯಾಯಿತು, ಲೀಗ್ ಆಫ್ ನೇಷನ್ಸ್ನ ಒಪ್ಪಂದವಾಯಿತು, ಕೆಲ್ಲಾಗೋ ಬ್ರಿಯಾಂಡ ಒಪ್ಪಂದವಾಯಿತು ಮತ್ತು ಸಂಯುಕ್ತ ರಾಷ್ಟ್ರಸಂಘದ ಸ್ಥಾಪನೆಯಾಯಿತು. ಮುಂದಿನ ವಿಡಿಯೋದಲ್ಲಿ ಹ್ಯೂಗೋ ಗ್ರೋಟಿಯಸ್ ಕುರಿತು ತಿಳ್ಕೊಳ್ಳೋಣ.